ಎಲ್ಲ ವೀಕ್ಷಕರಿಗೆ K Raj ಟಿವಿಯ ನಮಸ್ಕಾರಗಳು. ನಮ್ಮ ಭಾರತ ದೇಶದ ಸ್ವಾತಂತ್ರ್ಯದಲ್ಲಿ ಅನೇಕ ಮಹಾನ್ ವ್ಯಕ್ತಿಗಳು ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಅಂತಹದರಲ್ಲಿ ಮೇಡಮ್ ಕಾಮರವರು ಒಬ್ಬರು. ಮೇಡಮ್ ಕಾಮ ಅವರು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಹದಿನೆಂಟುನೂರ ಅರವತ್ತೊಂದರಂದು ಮುಂಬೈನಲ್ಲಿ ಶ್ರೀಮಂತ ಕುಟುಂಬದಲ್ಲಿ ಜನಿಸಿದರು. ಮೇಡಮ್ ಕಾಮಾರ ತಾಯಿ ಜೈಜಿ ಮತ್ತು ತಂದೆ ಸೋರಾಬ್ಜಿ ಪ್ರಾಂಚಿ ಪಟೇಲ್. ಮೇಡಮ್ ಕಾಮಾರವರ ತಂದೆ ಮತ್ತು ಸಹೋದರರು ಮುಂಬೈನಲ್ಲಿ ದೊಡ್ಡ ವ್ಯಾಪಾರಿಗಳಾಗಿದ್ದರು. ಅವರು ಎಷ್ಟು ಶ್ರೀಮಂತರಾಗಿದ್ದಾರೆ ಅಂದರೆ ಕುಂಬಳ ಬೆಟ್ಟದಲ್ಲಿ ಅರಮನೆಯ ನಿವಾಸವನ್ನು ಹೊಂದಿದ್ರು. ಮುಂಬೈನಲ್ಲೇ ತನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿದ ಮೇಡಮ್ ಕಾಮಾರವರು ಇಂಗ್ಲಿಷ್, ಗುಜರಾತಿ, ಹಿಂದಿ ಮತ್ತು ಮರಾಠಿ ನಾಲ್ಕು ಭಾಷೆಗಳಲ್ಲಿ ಮಾತನಾಡುತ್ತಿದ್ದರು. ಅವರು ಆಗಸ್ಟ್ ಮೂರು ಹದಿನೆಂಟುನೂರ ಎಂಬತ್ತೈದರಂದು ವೃತ್ತಿಯಲ್ಲಿ ವಕೀಲರಾಗಿದ್ದ ರುಸ್ತುಂ ಖುರ್ಷೀದ್ ಕಾಮಾ ಅವರನ್ನು ವಿವಾಹವಾದರು. ಆದರೆ ಶೀಘ್ರದಲ್ಲೇ ಅವರು ಭಾರತಾಂಬೆಯನ್ನ ಅವಮಾನಿಸಿದರು ಎಂಬ ಕಾರಣದಿಂದ ಪತಿಯಿಂದ ದೂರವಾದರು. ತನ್ನ ಕೌಟುಂಬಿಕ ಜೀವನ ನಾಶವಾದರೂ ಮಾನಸಿಕವಾಗಿ ಕುಗ್ಗದ ಮೇಡಮ್ ಕಾಮಾರವರು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡರು. ಹದಿನೆಂಟುನೂರ ತೊಂಬತ್ತಾರರಲ್ಲಿ ಮುಂಬೈ ಪ್ಲೇಗ್ ಸಾಂಕ್ರಾಮಿಕ ರೋಗಕ್ಕೆ ಒಳಗಾಗಿದ್ದ ಸಮಯದಲ್ಲಿ ಅವರು ಇತರ ಮಹಿಳೆಯರೊಂದಿಗೆ ಸೇರಿಕೊಂಡು ಪಾರ್ಸಿ ಜ್ವರ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸೇವೆ ಸಲ್ಲಿಸಿದರು. ಮತ್ತೊಮ್ಮೆ ಹದಿನೆಂಟುನೂರ ತೊಂಬತ್ತೊಂಬತ್ತರಲ್ಲಿ ಪ್ಲೇಗ್ ಸಾಂಕ್ರಾಮಿಕ ರೋಗದ ಸಮಯದಲ್ಲಿ ಅವರೇ ಈ ರೋಗದ ಸೋಂಕಿಗೆ ಒಳಗಾದರು. ಇದರಿಂದ ಸುಧಾರಿಸಿಕೊಂಡ ನಂತರ ಹತ್ತೊಂಬತ್ತು ನೂರ ಐದರಲ್ಲಿ ಲಂಡನ್ಗೆ ಬಂದರು. ಅಲ್ಲಿ ಅವರು ದಾದಾಬಾಯಿ ನೌರೋಜಿಯವರ ಲಂಡನ್ ಇಂಡಿಯಾ ಸೊಸೈಟಿ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದರು. ಭಾರತೀಯ ಕ್ರಾಂತಿಕಾರಿಗಳಿಗೆ ಸುರಕ್ಷಿತ ಸ್ಥಳವಾಗಿದ್ದ ಇಂಡಿಯಾ ಹೌಸ್ಗೆ ಹತ್ತಿರವಾದರು. ಅವರು ಲಂಡನ್ನ ಹೈಡ್ ಪಾರ್ಕ್ನಂತಹ ಸ್ಥಳಗಳಲ್ಲಿ ಭಾರತದ ಸ್ವಾತಂತ್ರ್ಯದ ಬಗ್ಗೆ ಉಗ್ರ ಭಾಷಣಗಳನ್ನು ಮಾಡಲು ಪ್ರಾರಂಭಿಸಿದರು. ಅದೇ ಸಮಯದಲ್ಲಿ ಅಂದರೆ ಇಪ್ಪತ್ನಾಲ್ಕು ಜೂನ್ ಹತ್ತೊಂಬತ್ತು ನೂರ ಆರರಂದು ವಿನಾಯಕ್ ದಾಮೋದರ್ ಸಾವರ್ಕರರು ಲಂಡನ್ ತಲುಪಿದರು. ಸಾವರ್ಕರ್ ಅವರಿಂದ ರಚಿತವಾದ ಹಿಂದೂಸ್ತಾನ್ ತ್ರಿವರ್ಣ ಧ್ವಜ ರಾಷ್ಟ್ರದ ಮೊದಲ ರಾಷ್ಟ್ರಧ್ವಜವಾಯಿತು. ಈ ರಾಷ್ಟ್ರಧ್ವಜವನ್ನು ಶ್ರೀ ಶ್ಯಾಮ್ಜಿ ಕೃಷ್ಣ ವರ್ಮಾ ಅವರ ಪತ್ನಿ ಮೇಡಮ್ ಕಾಮಾ ಮತ್ತು ಭಾನುಮತಿಜಿಯವರು ಈ ರಾಷ್ಟ್ರಧ್ವಜವನ್ನು ಮೂರು ಬಣ್ಣಗಳ ಶ್ರೀಮಂತ್ ಸ್ಯಾಟಿನ್ ಮತ್ತು ರೇಷ್ಮೆ ಬಟ್ಟೆಯನ್ನು ಬಳಸಿ ಹೊಲಿದರು. ಈ ಸಮಯದಲ್ಲಿ ಮೇಡಮ್ ಕಾಮಾರನ್ನು ಇಂಗ್ಲೆಂಡ್ ತೊರೆಯುವಂತೆ ಆದೇಶಿಸಲಾಯಿತು. ಇದರಿಂದಾಗಿ ಅವರು ತಮ್ಮ ನೆಲೆಯನ್ನು ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್ಗೆ ಬದಲಾಯಿಸಿದರು. ಪ್ಯಾರಿಸ್ನಿಂದ ಅವರು ಜರ್ಮನಿಯ ಸ್ಟಟ್ಗಾರ್ಟನ್ನಲ್ಲಿ ಹದಿನೆಂಟು ಆಗಸ್ಟ್ ಹತ್ತೊಂಬತ್ತು ನೂರ ಏಳರಂದು ಪ್ರಾರಂಭವಾದ ಅಂತಾರಾಷ್ಟ್ರೀಯ ಸಮಾಜವಾದಿ ಸಮ್ಮೇಳನದಲ್ಲಿ ಮೇಡಮ್ ಕಾಮಾ ಮತ್ತು ಬ್ಯಾರಿಸ್ಟರ್ ಸರ್ದಾರ್ ಸಿಂಗ್ ರಾಣಾ ಭಾರತದ ಪ್ರತಿನಿಧಿಗಳಾಗಿ ಪಾಲ್ಗೊಂಡರು. ಈ ಸಮ್ಮೇಳನದಲ್ಲಿ ಇಪ್ಪತ್ತೊಂದು ಆಗಸ್ಟ್ ಹತ್ತೊಂಬತ್ತು ನೂರ ಏಳರಂದು ಅವರ ಭಾಷಣದ ಕೊನೆಯಲ್ಲಿ ಹಿಂದೂಸ್ತಾನಿನ ಮೊದಲ ತ್ರಿವರ್ಣ ಧ್ವಜವನ್ನು ಬೀಸುತ್ತಾ, ನಾನು ಜೀವಂತವಾಗಿರುವಾಗ ಭಾರತದ ಗಣರಾಜ್ಯ ರಚನೆಯಾಗುವುದನ್ನು ನೋಡಲು ನಾನು ಸಂಪೂರ್ಣವಾಗಿ ಆಶಿಸುತ್ತೇನೆ, ವಂದೇ ಮಾತರಂ ಎಂದು ಹೇಳಿದರು. ಈ ಸಮ್ಮೇಳನದ ನಂತರ ಇವರನ್ನು ಭಾರತೀಯ ಸ್ವತಂತ್ರ ಹೋರಾಟವನ್ನು ಪ್ರಚಾರ ಮಾಡುವ ಸಲುವಾಗಿ ಅಮೆರಿಕದ ರಾಷ್ಟ್ರೀಯವಾದಿಗಳು ಆಹ್ವಾನಿಸಿದರು. ಅಮೆರಿಕದಲ್ಲಿಯೂ ಸ್ಥಳೀಯರ ಮುಂದೆ ತನ್ನ ಭಾಷಣಗಳ ಮೂಲಕ ಭಾರತದಲ್ಲಿ ಬ್ರಿಟಿಷರ ದಬ್ಬಾಳಿಕೆಯನ್ನು ತೆರೆದಿಟ್ಟರು. ಮದನ್ ಲಾಲ್ ಡಿಂಗ್ರಾ ಅವರು ಕರ್ಜನ್ ವಿಲ್ಲಿಯನ್ನು ಹತ್ಯೆ ಮಾಡಿದ ನಂತರ ಡಿಂಗ್ರಾರವರ ನೆನಪಿಗಾಗಿ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಮದನ್ ತಲ್ವಾರ್ ಎಂಬ ನಿಯತಕಾಲಿಕವನ್ನು ಪ್ರಾರಂಭಿಸಿದರು. ಮೊದಲನೆಯ ಮಹಾಯುದ್ಧದ ಸಮಯದಲ್ಲಿ ಮೇಡಮ್ ಕಾಮಾ ಅವರು ಮಾರ್ಸಲೇಸ್ನಲ್ಲಿರುವ ಮಿಲಿಟರಿ ಶಿಬಿರಗಳಿಗೆ ಭೇಟಿ ನೀಡುತ್ತಿದ್ದರು ಮತ್ತು ಅಲ್ಲಿ ತಾಯ್ನಾಡನ್ನು ಗುಲಾಮಗಿರಿಗೆ ತಳ್ಳಿದ ಪರ ನೀವು ಹೋರಾಡುತ್ತೀರಾ ಎಂದು ಕೇಳುತ್ತಿದ್ದರು. ಭಾರತವನ್ನು ಗುಲಾಮಗಿರಿಯಿಂದ ಮುಕ್ತಗೊಳಿಸುವುದಕ್ಕಾಗಿ ಮೂವತ್ನಾಲ್ಕು ವರ್ಷ ಭಾರತದಿಂದ ಹೊರಗೆ ಉಳಿದು ಹೋರಾಡಿ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಭಾರತಕ್ಕೆ ಮರಳಿದ ಧೀಮಂತ ನಾಯಕಿ. ಮುಂದೆ ಅವರು ಆಗಸ್ಟ್ ಹದಿಮೂರು ಹತ್ತೊಂಬತ್ತು ನೂರ ಮೂವತ್ತಾರರಂದು ನಿಧನರಾದರು. ಏಳು ಸಮುದ್ರಗಳಾದ್ಯಂತ ಭಾರತದ ಮೊದಲ ರಾಷ್ಟ್ರಧ್ವಜವನ್ನು ಹಾರಿಸಿದ ಮಹಿಳೆ, ನಿಜವಾದ ಭಾರತದ ಮಗಳು. ಇವರ ಯಾವುದೇ ಸ್ಮಾರಕವನ್ನು ರಚಿಸಲಾಗಿಲ್ಲ. ಆದರೆ ಭಾರತೀಯರು ಅವರ ಜೀವನ, ಭಕ್ತಿ ಮತ್ತು ಭಾರತದ ಸ್ವಾತಂತ್ರ್ಯಕ್ಕಾಗಿ ವಿದೇಶಗಳಲ್ಲಿ ಇದ್ದಾಗ ಅನುಭವಿಸಿದ ನೋವನ್ನು ಮರೆಯುವಂತಿಲ್ಲ. ನಿಜವಾದ ಭಾರತದ ಮಗಳು ಬಿಕಾಜಿ ಮೇಡಮ್ ಕಾಮಾರವರಿಗೆ ನನ್ನದೊಂದು ಸಲಾಂ.